ನಾಸಿರ್ ಹುಸೇನ್ ಅವರೇ, ನಾಸಿರ್ ಹುಸೇನ್ ಅವರೇ, ನಿಮ್ಮ ಪಕ್ಕದಲ್ಲೇ ಪಾಕಿಸ್ತಾನ ಘೋಷ, ಜಯ ಘೋಷ, ಏನ್ ಹೇಳ್ತೀರಿ?
ನೋಡಿ, ಇದು ಯಾರು ಸ್ಪ್ರೆಡ್ ಮಾಡ್ತಾ ಇದ್ದಾರೆ, ಇದನ್ನು ಯಾರು ಪ್ಲೇ ಮಾಡ್ತಾ ಇದ್ದಾರೆ, ಯಾರು ಸ್ಪ್ರೆಡ್ ಮಾಡ್ತಾ ಇದ್ದಾರೆ, ಯಾರು ಪ್ಲೇ ಮಾಡ್ತಾ ಇದ್ದಾರೆ, ಅವ್ರ ವಿರುದ್ಧ ಡಿಫೆ ಡಿಫೆ ಡಿಫೆಮೇಷನ್ ಕೇಸ್, ಅವ್ರ ವಿರುದ್ಧ ಅವ್ರ ಅರೇ ಅವ್ರ ಅವ್ರ ವಿರುದ್ಧ ಡಿಫಮೇಷನ್ ಕೇಸ್, ಅವ್ರ ವಿರುದ್ಧ ಡಿಫಮೇಷನ್ case ಆಗುತ್ತೆ, defamation case.
ಸ್ಪ್ರೆಡ್ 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 ಅಲ್ಲ ಸರ್, ನಿಮ್ಮ ನಿಮ್ಮ ಖಂಡನೆ. ನೀವು ರೆಸ್ಪಾನ್ಸಿಬಲ್ ರಾಜ್ಯಸಭಾ ಮೆಂಬರ್ ಆಗಿ ಆಯ್ಕೆ ಆಗಿದ್ದೀರಿ, ಖಂಡಿಸ್ಬೇಕಿದನ್ನ. ಸ್ಪ್ರೆಡ್ ಪ್ರಶ್ನೆ ಅಲ್ಲ, ಸ್ಪ್ರೆಡ್ ಪ್ರಶ್ನೆ ಅಲ್ಲ, ಸ್ಪ್ರೆಡ್ ಪ್ರಶ್ನೆ ಅಲ್ಲ. Take back your word sir. ನಿಮ್ಮ ಬಗ್ಗೆ ಅಪಾರ ಗೌರವದಿಂದ ನಾನು ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದೀನಿ, take back your words. Spread ಅಲ್ಲ, ಖಂಡಿಸಿ ಇದನ್ನ, ಖಂಡಿಸಿ ಇದನ್ನ, ಖಂಡಿಸಿ.
ಯಾರೋ ಇದನ್ನು ಯಾರೋ ಸ್ಪ್ರೆಡ್ ಮಾಡ್ತಾ ಇದ್ದಾರೆ, ಯಾರು ಸ್ಪ್ರೆಡ್ ಮಾಡ್ತಾ ಇದ್ದಾರೆ?
ಹೇಗ್ ಬಿಟ್ಕೊಂಡ್ರಿ ನಿಮ್ ಪಕ್ಕದಲ್ಲಿ ಇಂಥವ್ರನ್ನ?
ಏ ಏ
ಹೇಗ್ ಬಿಟ್ಕೊಂಡ್ರಿ ನಿಮ್ ಪಕ್ಕದಲ್ಲಿ ಇಂಥವ್ರನ್ನ?
ಯಾರು ಯಾರ ಪಕ್ಕ ಯಾರು ಬಿಟ್ಕೊಂಡಿದ್ದಾರೆ?
ನಿಮ್ಮ ಪಕ್ಕದಲ್ಲೇ ಇದ್ದಾರೆ ಸರ್.
ಯಾವ ಪಕ್ಕದಲ್ಲಿ ಬಿಟ್ಕೊಂಡಿದ್ದಾರೆ?
ರಿಪಬ್ಲಿಕ್ ಕನ್ನಡ ಆನ್ ಮಾಡಿ, ಟಿವಿ ಇಲ್ಲ ಅಂದ್ರೆ ಯೂಟ್ಯೂಬ್ ಅಲ್ಲಿ ನೋಡಿ, ನೀವು ಯೂಟ್ಯೂಬ್ ಅಲ್ಲಿ ನೋಡಿ, ನೀವು ರೌಂಡ್ ಮಾಡಿ ತೋರಿಸ್ತಾ ಇದೀವಿ.
ಯಾರು ಮಾಡಿದ್ದಾರೆ? ಯಾರು ಮಾಡಿದ್ದಾರೆ?
ನಾಸೀರ್ ಹುಸೇನ್, ನಿಮ್ಮ ಪಕ್ಕದಲ್ಲಿದ್ದವರು Pakistan Zindabad ಅಂತ ಹೇಳಿದ್ರು, ಕಟ್ ಮಾಡಿದ್ರು, ದ್ರೋಹಿ ನೀವು.
ಕಟ್ ಮಾಡಿದ್ರು, ಇಷ್ಟೇ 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 ಇಷ್ಟೇ.
ಈ ತರ ಮಾತಾಡಬಾರ್ದು. ನೀವೊಂದು ಸಾರಿ ಕೇಳುವ, ಒಂದು ಸಾರಿ ಕೇಳಕ್ಕಾಗಲ್ಲ ನಿಮ್ಗೆ, ಒಂದು ಸಾರಿ ಕೇಳಕ್ಕಾಗಲ್ಲ. ನಾಸಿರ್ ಹುಸೇನ್, ಯಾರನ್ನು ದಬಾಯಿಸ್ತಾ ಇದ್ದೀರಿ? ಯಾರನ್ನು ದಬಾಯಿಸ್ತಾ ಇದ್ದೀರಿ? ನಾಸಿರ್ ಹುಸೇನ್, ಯಾರನ್ನು ದಬಾಯಿಸ್ತಾ ಇದ್ದೀರಿ? ಐವತ್ತ ಮೂರು ನಿಮ್ದು, ಐವತ್ತ ಮೂರು ಆಪೋಸಿಷನ್ ಲೀಡರ್ ಸಮೇತ ಅಲ್ಲ ನೀವು. ಎಂತೆಂತವರಿದ್ದಾರೆ ನಿಮ್ ಪಾರ್ಟಿಯಲ್ಲಿ? ಈ ದೇಶಕ್ಕಾಗಿ ಪ್ರಾಣ ತ್ಯಾಗ ಮಾಡಿದವರಿಲ್ವಾ? ಅವರಿಗೆಲ್ಲ ಅವಮಾನ ಮಾಡ್ತಾ ಇರೋಲ್ಲ ನೀವು. ಯಾರೋ ಒಬ್ಬ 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 ಕ್ರಿಮಿ ಮಾತಾಡಿದಾಗ ಕಪಾಳಕ್ಕೆ ಹೊಡೆಯೋದ್ ಬಿಟ್ಟು ಸಮರ್ಥನೆ ಮಾಡ್ತಾ ಇದ್ದೀರಾ. ಏನ್ರಿ ನಿಮ್ಮ ಸೇವೆ ಈ ದೇಶಕ್ಕೆ? ಏನ್ ಸೇವೆ ನಿಮ್ಮ ದೇಶಕ್ಕೆ? ಆ ಆ ವಿಜುವಲ್ ಹಾಕಿರಿ, ಆ ಬೈಟ್ ಹಾಕಿ, ಅದನ್ನು ಏನ್ ಮಾತಾಡ್ತಾರೆ ಕೇಳಿ. ಆ ಬೈಟ್, ಆ ಹೂವಾರ ಹಾಕಿರೋ ಬೈಟ್ ಹಾಕಿ. ನಿಮ್ಮಂತವ್ರು ನಮ್ಗೆ ಯಾಕಿರ್ಬೇಕು ನಾಯಕರಾಗಿ?
ವೆರಿ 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 ಕ್ಲಿಯರ್. ಇದಕ್ಕಿನ್ನ ಇನ್ನ ಸ್ಪ್ರೆಡ್ ಆಶ್ಚರ್ಯ ಆಗುತ್ತೆ. ನಾವು ನಾವು ಪ್ರಶ್ನೆ ಮಾಡಿದ್ರೆ ಯಾರು ಇದನ್ನ ಸ್ಪ್ರೆಡ್ ಮಾಡ್ತಿದ್ದಾರೆ, ಯಾಕೆ ಸ್ಪ್ರೆಡ್ ಮಾಡ್ತಿದ್ದಾರೆ, ಪ್ರಶ್ನೆನಾ ಇದು? ನಾಸಿರ್ ಹುಸೇನ್ ಅವರೇ, ಪ್ರಶ್ನೆನಾ ಇದು?
ನೋಡಿ, ಆ ಆ ಇನ್ನೊಂದು ಹೂಹಾರ ಹಾಕಿರೋ ವಿಡಿಯೋ ಇದೆ, ಅದರಲ್ಲಿ ಬೈಟ್ ಇದೆ, ದಯವಿಟ್ಟು ಅದನ್ನು ಪ್ಲೇ ಮಾಡಿ.
ಪ್ರಶ್ನೆನಾ?
ಅವರನ್ನ ಕೇಳಿದಾಗ ಹೋಗ ಹೋಗ ಅಂದ್ರೆ ಆ ಏಕವಚನದಲ್ಲಿ ಹೆಂಗ್ ಮಾತಾಡ್ತಾರೆ? ನಾನು ಯಾಕೆ ನಿಮಗೆ ಬಹುವಚನ ಮಾತಾಡ್ಬೇಕು ನಾಸಿರ್ ಹುಸೇನ್? ನಾನು ಯಾಕೆ ನಿಮಗೆ ಬಹುವಚನವನ್ನು ಮಾತಾಡ್ಬೇಕು ನಾಸಿರ್ ಹುಸೇನ್? ನೀವಲ್ಲ, ನಿಮ್ಮ ಪ್ಲೇಸ್ ಅಲ್ಲಿ ಯಾರೇ ಇದ್ರು ಕೂಡ ಇದೇ ತರ ಮಾತಾಡ್ತಾ ಇದ್ರಿ. ಕೇಳಿಸ್ಕೊಳ್ಳಿ ಅದನ್ನು ಧ್ವನಿ.
ಫುಲ್ ಸ್ಕ್ರೀನ್ ತಗೊಳ್ಳಿ. ಮಾಧ್ಯಮದವರು ಪ್ರಶ್ನೆ ಮಾಡಿದ್ರೆ ದಾರ್ಷ್ಟ್ಯ, ಫೋನ್ ಸಂಪರ್ಕಕ್ಕೆ ತೆಗೆದುಕೊಂಡು ಖಂಡಿಸಿ ಇದನ್ನ ಅಂತಂದ್ರೆ ಸ್ಪ್ರೆಡ್ ಮಾಡ್ತಿರೋರು ಯಾರು?
ಸ್ಪ್ರೆಡ್ ಮಾಡ್ತಿರೋರು ಯಾರ? ಮಾಧ್ಯಮಗಳು. ನಾನು ಚಾಲೆಂಜ್ ಮಾಡ್ತೀನಿ, ಯಾವುದೇ ಕನ್ನಡ ಮಾಧ್ಯಮ ಇದನ್ನ ಪ್ರಸಾರ ಮಾಡದೆ ಹೋದ್ರೂ ಕೂಡ ನಾಳೆ ಇಡೀ ದಿನ, ಈಗ ಆಲ್ರೆಡಿ ಪ್ರಾರಂಭ ಆಗಿರ್ಬೋದು, ಇಡೀ ಸೋಷಿಯಲ್ ಮೀಡಿಯಾದಲ್ಲಿ ಇದೇ ಚರ್ಚೆ ಆಗುತ್ತೆ. ನಾಸಿರ್ ಹುಸೇನ್ ಅವರೇ, ನಿಮಗೆ ವೈಯಕ್ತಿಕವಾಗಿ ನಿಮಗ್ ಬೈಯಕ್ ಶುರು ಮಾಡ್ತಾರೆ ಜನ. ಟೇಕ್ ರೆಸ್ಪಾನ್ಸಿಬಿಲಿಟಿ. ಈಗಾದ್ರೂ ಈಗ್ಲಾದ್ರೂ ಜವಾಬ್ದಾರಿ ತಗೊಂಡು ಮಾಡಿದ ತಪ್ಪಾಯ್ತು, ನಾನು ಅವ್ರ ಹತ್ರ ಕ್ಷಮೆ ಕೇಳಿಸ್ತೀನಿ ಅಂತ ಹೇಳಿ ಒಂದು ಸ್ಟೇಟ್ಮೆಂಟ್ ನಾಸಿರ್ ಹುಸೇನ್ ಅವರೇ ನಿಮ್ಮ ಕಡೆಯಿಂದ ಒಂದು ಸ್ಟೇಟ್ಮೆಂಟ್ ಬರ್ದೇ ಹೋದ್ರೆ ನಾಳೆ ಬೆಳಗಾಗೋದ್ರೊಳಗಾಗಿ ಸೋಷಿಯಲ್ ಮೀಡಿಯಾದಲ್ಲಿ ಮಾಧ್ಯಮ ನೋ ಡೌಟ್ ಇದನ್ನ ಪ್ರಶ್ನೆ ಮಾಡೇ ಮಾಡುತ್ತೆ. ಬೇರೆ ಯಾರು ಮಾಡ್ತಾರೋ ಬಿಡ್ತಾರೋ ಗೊತ್ತಿಲ್ಲ. Republic Kannada always nation first. ನಮ್ಮ ರಾಷ್ಟ್ರದ ವಿರುದ್ಧವಾಗಿ ಯಾವುದೇ ಎಲಿಮೆಂಟ್, ಎಷ್ಟೇ ಶಕ್ತಿಶಾಲಿ ಎಲಿಮೆಂಟ್ ನಿಂದ್ರೂ ಕೂಡ ಅದನ್ನ ಖಂಡಿಸೋದ್ರಲ್ಲಿ ರಿಪಬ್ಲಿಕ್ ಮೀಡಿಯಾ ನೆಟ್ವರ್ಕ್ ಮುಂದೆ ಇರುತ್ತೆ. ನಾವಿದನ್ನ ಪ್ರಶ್ನೆ ಮಾಡೇ ಮಾಡ್ತೀವಿ. ನಾಸಿರ್ ಹುಸೇನ್ ಅವರೇ, ಕ್ಷಮೆ ಕೇಳಿ, ಕ್ಷಮೆ ಕೇಳಿಸಿ. ಇಲ್ದೆ ಹೋದ್ರೆ ನಿಮ್ಮ ವಿರುದ್ಧ ಯಾವ ರೀತಿಯಾಗಿ ಅಲೆ ಏಳುತ್ತೆ ನಾಳೆ ಬೆಳಗಾಗೋದ್ರೊಳಗೆ. ಬಹುಶಃ ನೀವು ಈ ಗೆಲುವಿನ ಸಂಭ್ರಮ ಇದೆಯಲ್ಲ, ಈಗೇನ್ ದೊಡ್ಡ ದೊಡ್ಡ ಹೂವಾರ ಹಾಕಿಸ್ಕೊಂಡು ಜೈಘೋಷ ನಿಮ್ಮ ಸುತ್ತ ಸುತ್ತುತ್ತಾ ಇತ್ತಲ್ಲ, ಕ್ಷಣ ಮಾತ್ರದಲ್ಲಿ ಪುಡಿ ಪುಡಿ ಆಗಿ ಹೋಗುತ್ತೆ ಇದು. ಕ್ಷಮೆ ಕೇಳಿ, ಕೇಳಿ ಕ್ಷಮೆ ಕೇಳಿಸಿ ಅವ್ರ ಹತ್ರನೂ ಕ್ಷಮೆ. ಯಾರೂ ಕೂಡ ಇದನ್ನು ಒಪ್ಲಿಕ್ಕೆ ಸಾಧ್ಯನೇ ಇಲ್ಲ. It's very clear cut, very clear cut. ನಿಮ್ಮ ಪಕ್ಕದಲ್ಲೇ ಇರುವಂತಹ ವೈಟ್ ಶರ್ಟ್ ವೈಟ್ ಶರ್ಟ್ ಧರಿಸಿದ್ದಂತಹ ವ್ಯಕ್ತಿ ನೋಡಿ, ಮಾರ್ಕ್ ಮಾಡಿ ತೋರಿಸ್ತಾ ಇದ್ದೀವಿ. ಪೊಲೀಸರು ಇದನ್ನ ಗಮನಿಸ್ತಾ ಇದ್ರೆ ಇಂಥವ್ರನ್ನ ಬೇರೆ ಯಾವ್ದ್ಯಾವ್ದೋ ಪ್ರಕರಣಕ್ಕೆ ಹಾಕ್ತಾರಲ್ಲ, ಸುಮೋಟೋ ಕೇಸ್, ಇಂಥವರನ್ನ ಮೊದಲು ಮೊದಲು ಅರೆಸ್ಟ್ ಮಾಡ್ಬೇಕು. ದೇಶದ್ರೋಹ, ದೇಶದ್ರೋಹದ ಹೇಳಿಕೆ ಇದು. ಯಾರು ಕೂಡ, ನಾನು ಅನ್ಕೊಳ್ತೀನಿ ಸೂರ್ಯ ಮುಕುಂದ್ ಅವ್ರು ನಮ್ ಜೊತೆಲಿ ಇಲ್ಲಿದ್ದಾರೆ, ಅವರು ಕೂಡ ಒಪ್ಲಿಕ್ ಸಾಧ್ಯ ಇಲ್ಲ. ಅವರು ಕೂಡ ಇಂತಹ ಘೋಷಣೆಗಳನ್ನ ಒಪ್ಲಿಕ್ ಸಾಧ್ಯವೇ ಇಲ್ಲ. ಸಮಯುಲ್ಲಾ ಸರ್ ಇದ್ದಾರೆ, ಹಿರಿಯ ಪತ್ರಕರ್ತರು, ಅವರು ಕೂಡ ಇದನ್ನು ಒಪ್ಪೋದಿಲ್ಲ. ಹೇಳಿ ಸರ್.
ಚಾನ್ಸೇ ಇಲ್ಲ. ಮತ್ತೆ ಯಾರೂ ಕೂಡ ಇಂಥ ಸ್ಟೇಟ್ಮೆಂಟ್ ಅನ್ನ ಮಾಡಬಾರ್ದು ಅಂದ್ರೆ ಮಾಡಬಾರ್ದು. ಈ ದೇಶ, ಇಲ್ಲಿಯ ಮಣ್ಣು, ಇಲ್ಲಿಯ ನೆಲ, ಈ ವಿಚಾರಕ್ಕೆ ಬಂದಾಗ ಅಲ್ಲಿ ಕಾಂಪ್ರಮೈಸ್ ಆಗೋ ಪ್ರಶ್ನೆನೇ ಇಲ್ಲ. ಪಕ್ಷ ರಾಜಕಾರಣದ ಪ್ರಶ್ನೆಯೂ ಇಲ್ಲ. ಅವನ್ ಯಾವ ಮೂರ್ಖನೋ, ಅವನ್ ಯಾವ ಏನೋ ಅಪ್ರಬುದ್ಧನೋ, ಅಪಕ್ವ ಬುದ್ಧಿ ಇರೋನೋ, ಯಾವನೋ ಏನಾದರೂ ಆಗಿರ್ಲಿ, ತಕ್ಷಣ ಅವನನ್ನ ಪೊಲೀಸ್ ಅರೆಸ್ಟ್ ಮಾಡಬೇಕು. ಅವನು ಆ ಜಾಗದಲ್ಲಿ ಇದಾನ, ಅವನು ಅಲ್ಲಿ ಪೊಲೀಸ್ ಇದೆ, ವಿಧಾನಸೌಧದಲ್ಲಿ ಅಲ್ಲೇ ಇದೆ, ಗುರ್ತಿಸ್ಬೇಕು.
ಹ್ಮ್ ಹ್ಮ್
ಗುರ್ತಿಸ್ಬಿಟ್ಟು ತಕ್ಷಣ ಅವನನ್ನ ಬಂಧಿಸ್ಬೇಕು. ಅವನ ಜೊತೆಗಿರೋರು ಯಾರಿದಾರೋ ಅದು ನೋಡಿ.
ಸೂರ್ಯ ಮುಕುಂದ್ ಅವ್ರು ಲಾಯರ್ ಕೂಡ ಇದ್ದಾರೆ, ಲಾಯರ್ ಕೂಡ ಇದ್ದಾರೆ.
ಇಲ್ಲ, ಇದನ್ನ ಇದು ದೇಶದ್ರೋಹನೇ ಅಲ್ಲ, ಇದು ದೇಶದ್ರೋಹನೇ.
ಇದಲ್ವಾ ದೇಶದ್ರೋಹ? ಇದಲ್ವಾ ದೇಶದ್ರೋಹ?
ಇವ್ರು ಯಾರು ಆ ಕಿಡಿಗೇಡಿ ಬಂದಿದ್ದಾನೆ, ಯಾವ್ದಕ್ಕೋಸ್ಕರ ಬಂದಿದ್ದಾನೆ, ಯಾರಿಂದ ಬಂದಿದ್ದಾನೆ ಅನ್ನೋ ತನಿಖೆ ಆಗ್ಲಿ. ಪೊಲೀಸ್ನವ್ರು ಅಲ್ಲೇ ಇದ್ದಾರೆ. ಅವ್ನು ಪಾಕಿಸ್ತಾನ್ ಜಿಂದಾಬಾದ್ ಅಂದಿದ ತಕ್ಷಣ ತಕ್ಷಣ ಹಿಡಿಬೇಕಾಗಿತ್ತು. ಅದು
ಅಲ್ಲೇ ಹಿಡಿಬೇಕು,
ಹ್ಮ್ ಹ್ಮ್
ಪೊಲೀಸ್ನವ್ರ
ಸ್ಮಿತಾ ಅವರೇ,
ಅಲ್ಲೇ ಹಿಡಿಬೇಕಿತ್ತು.
ಜವಾಬ್ದಾರಿ ಅದು.
ನೀವು ಇಷ್ಟು
ಅಶ್
ಸೊ ತಕ್ಷಣ ಅವನನ್ನ
ಹೇಳಿದ್ರಿ ಸ್ಮಿತಾ ಅವರೇ,
ಅಶೋಕ್
ಅರೆಸ್ಟ್ ಮಾಡಿದಿದ್ರೆ
ಇಲ್ಲ
ಅಶೋಕ್ ಹಾ
ಅದನ್ನ ಅದನ್ನ ಈಗ
ಅವರ ನಾಸೀರ್ ಅವರು ಏನಂದ್ರೆ ಅವರ ಹಿನ್ನೆಲೆ ನೀವು ತಗೊಂಡಾಗ ಈ ಜೆ ಎನ್ ಯುನ ಮನಸ್ಥಿತಿ
ಹ್ಮ್
ಅಲ್ಲ, ಇದನ್ನ ನೋಡಿ ನಾಸೀರ್ ಇಲ್ಲ, ಹಂಗಾದ್ರೆ ಪ್ರತಾಪ್
ಅವರಲ್ಲಿದೆ. ಯಾಕೆಂದ್ರೆ ಏನಕ್ಕೆ ಗೊತ್ತಾ,
ಅಶ್ವಿನ್
ಬಗ್ಗೆ
ಇಲ್ಲ, ಬೇಡ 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 ಬೇಡ
ನೋಡಿ ನೋಡಿ ನೋಡಿ, ಬೇಡ ಬೇಡ. ಇಲ್ಲ, ನಿಮ್ಗೂ ಹೇಳ್ತಿದ್ದೀನಿ ಅಶ್ವಿನ್ ಅವರೇ, ಅಶ್ವಿನ್ ಅವರೇ ನಿಮ್ಗೂ ಹೇಳ್ತಿದ್ದೀನಿ, ವೈಯಕ್ತಿಕ ಅಲ್ಲ ಇದು. ದೇಶದ ವಿಚಾರ ಬಂದಾಗ ಎಲ್ಲರೂ ಒಂದು. Ashok Ashok Goud, please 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 please, ಈ ವೇದಿಕೆ ಈ ವೇದಿಕೆನ ಪೊಲಿಟಿಸೈಸ್ ಮಾಡಬೇಡಿ, ಈ ವೇದಿಕೆನ ರಾಜಕೀಯಗೊಳಿಸಬೇಡಿ. ಈ ವಿಚಾರದಲ್ಲಿ ನಮ್ಮ ಈ ಪ್ಯಾನಲ್ ಅಲ್ಲಿ ಇರೋ ಎಲ್ಲರೂ ಕೂಡ ಒಂದೇ ಧ್ವನಿ ಖಂಡಿಸ್ಬೇಕು. ಅಶೋಕ್ ಗೌಡ್, ಅಶೋಕ್ ಗೌಡ್.
ಅಲ್ಲೇನಾದ್ರೂ ಇದ್ದಿದ್ರೆ ಫಸ್ಟ್ ಅವ್ನು ಕಪಾಳೆ ಹೊಡಿತಿದ್ರು ಒಂದು. ಎರಡನೇದು ಆಯ್ತು, ಅಲ್ಲಿ ಬಿಟ್ಟ ಮೇಲೂ ಸಹ ಪತ್ರಕರ್ತನ ಆವಾಗ ಖಂಡನೆ ಮಾಡಿದ್ರು. ಆಮೇಲೆ ಇಲ್ಲಿ ಬಂದಾಗ ಸ್ಪ್ರೆಡ್ ಅಂತ ಪದಾನ ನಾಜೀರ್ ಹುಸೇನ್ ಅವರು ಉಪಯೋಗಿಸ್ತಿದ್ದಾರೆ. ಎಂತಹ ಒಂದು ಖಂಡನೀಯ ಅಂದ್ರೆ ಈ ಎಂ ಪಿಯ ನಡೆ ಇದು. ಇಂತಹ ಯಾರು ಎಲಿಮೆಂಟ್ಸ್ ಇದ್ದಾರೆ ಅಂತವ್ರಿಗೆ ಉತ್ತೇಜನೆ ಕೊಡ್ತಕ್ಕಂತಹ ಎಲಿಮೆ ಅಂತ ಅಂತ ಮಾತುಗಳನ್ನ ಇವತ್ತು ನಾಜೀರ್ ಹುಸೇನ್ ಮಾತಾಡಿದ್ದಾರೆ. ಅವನು ತಪ್ಪಿತಸ್ಥಾನೆ, ಅವನ್ನ ಜೈಲ್ಗೆ ಹಾಕ್ಬೇಕು, ಸಡಿಷನ್ ಕೇಸ್ ಹಾಕ್ಬೇಕು ಅವನ ಮೇಲೆ. ಆದ್ರೆ ನಾಜೀರ್ ಹುಸೇನ್ ಅವರ ಮಾತುಗಳಿದೆಯಲ್ಲ ಇವತ್ತು, ಅದೂ ಸಹ ಗಮನಾರ್ಹ. ಯಾಕೆ ಅಂತಂದ್ರೆ ಇಂತಹವರ ಇಂಥ ಮಾತುಗಳು ಸ್ಪ್ರೆಡ್, ಆಮೇಲೆ ಏ ಆಚೆ ನಡಿಯೋ ಇವನ್ನ ಪತ್ರಕರ್ತರ ಮಿಸ್ಟೇಕು ಇದಿದೆಯಲ್ಲ, ಇಂಥ ರಾಂಗ್ ಎಲಿಮೆಂಟ್ಸ್ ಎನ್ಕರೇಜ್ ಮಾಡ್ತಕ್ಕಂಥದ್ದು.
ಬಹುಶಃ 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 ನಾಸಿರ್ ಹುಸೇನ್ ಅವರು ಈಗಷ್ಟೇ ಆಯ್ಕೆಯಾಗಿ ಬಂದಿದ್ದಾರೆ, ಅವ್ರಿಗಿನ್ನೂ ಹೇಗೆ ಹ್ಯಾಂಡಲ್ ಮಾಡ್ಬೇಕು ವಿಚಾರ ಅನ್ನೋದು ಗೊತ್ತಾಗ್ತಿಲ್ವಾ ಅಂತ ಹೇಳಿ ರಿಯಾಕ್ಟ್ ಮಾಡುವಾಗ ರಿಯಾಕ್ಟ್ ಈ ಬಾರಿ ಈ ಬಾರಿ ಈ ಬಾರಿ ಈ ಬಾರಿ ಆ ಗೆಲುವಿನ ಸಂಭ್ರಮದಲ್ಲಿ ಎಷ್ಟು ಅವ್ರಿಗೆ ಮೈಂಡ್ ಬ್ಲಾಕ್ ಆಗೋಗ್ಬಿಟ್ಟಿದೆ ಅಂದ್ರೆ ಇದನ್ನ ಕಂಡು ಕುಮಾರಸ್ವಾಮಿ ಅವರು ನಮ್ ಜೊತೆ ದೂರವಾಣಿ ಸಂಪರ್ಕದಲ್ಲಿ. ಕುಮಾರಸ್ವಾಮಿ ಅವರೇ, ಪಾಕಿಸ್ತಾನ ಘೋಷಣೆ, ಪಾಕಿಸ್ತಾನ ಪರವಾದ ಘೋಷಣೆ, ಮಾಧ್ಯಮದ ವಿರುದ್ಧ ಧಾರ್ಷ್ಟ್ಯ, ಏನ್ ಹೇಳ್ತೀರಿ?
ಇಲ್ಲಿ ಇವತ್ತಿನ ಪ್ರಸಂಗ ಏನಿದೆ, Congress ಯಾವ ಒಂದು ಪರಿಸ್ಥಿತಿಗೆ ದುಡ್ತಾ ಇದ್ದಾರೆ ದೇಶನ ಅಂತಕ್ಕಂಥದ್ದು ಒಂದು. ಇವತ್ತು ಒಂದು ಸಮಾಜವನ್ನ ಬಹಳ ಓಲೈಸ್ಕೊಳ್ತಕ್ಕಂಥ ಕೆಲಸ, ಅವ್ರನ್ನ ಇವತ್ತು ಎಲ್ಲದಕ್ಕೂ ಎನ್ಕರೇಜ್ ಮಾಡ್ತಾ ಇರ್ತಕ್ಕಂಥದ್ದು ಏನಿದೆ, ಪ್ರೋತ್ಸಾಹ ಕೊಡೋದು, ಅದು ವಿಧಾನಸೌಧದ ಆಡಳಿತ ಪ್ರಮುಖ ಕಚೇರಿನಲ್ಲೇ ಈ ರೀತಿಯ ಒಂದು ಘೋಷಣೆ ಏನಿದೆ, ಇದು ಎಲ್ಲರೂ ತಲೆ ತಗ್ಗಿಸ್ತಕ್ಕಂಥ ವಿಚಾರ. ಇವತ್ತು ಈ ಸರ್ಕಾರ ಬಂದ ದಿನದಿಂದ ನೋಡ್ತಾ ಇದ್ದೇವೆ, ಒಂದು ವರ್ಗವನ್ನ ಓಲೈಸ್ಕೊಳ್ಳಿಕ್ಕೆ ಇವತ್ತು ಇರ್ತಕ್ಕಂಥ ನಮ್ಮ ರೈತರನ್ನ ಬ ಇವತ್ತು ಬಲಿ ಕೊಟ್ಟು ಏನೋ ಒಂದು ಕಾರ್ಯಕ್ರಮಗಳನ್ನು ಘೋಷಣೆ ಮಾಡ್ತಾ ಹೊರಟಿದ್ದಾರೆ. ಅದ್ರ ಜೊತೆಗೆ ಒಂದು ಸಮಾಜ ಇವತ್ತು ಯಾವ ಒಂದು ನಿಟ್ಟಿನಲ್ಲಿ ತೆಗೆದುಕೊಂಡು ಹೋಗ್ಬೇಕು ಅಂತಕ್ಕಂಥ ಸಂದೇಶ ಇವತ್ತೇನು ಆ ಜಯಘೋಷದ ನಡುವೆ ಅವ್ರ ಪಕ್ಷದ ಕಾರ್ಯಕರ್ತರು ಕೊಟ್ಟಿದ್ದಾರೆ. ಅದಕ್ಕೆ ಹಿನ್ನೆಲೆ ಇರ್ತಕ್ಕಂಥವ್ರೆ ಆ ಪಕ್ಷದ ನಾಯಕರುಗಳು. ಅದಷ್ಟೇ ಅಲ್ಲ, ಹಲೋ ಇತ್ತೀಚೆಗೆ ಲೋಕಸಭೆಯಲ್ಲಿ ಆ ಪಕ್ಷದ ಒಬ್ಬ ಸಂಸತ್ ಸದಸ್ಯ ದೇಶ ವಿಭಜನೆ ಆಗ್ಲಿ ಅಂತಕ್ಕಂಥ ಒಂದು ಘೋಷಣೆಯನ್ನು ಕೂಗಿದ್ರು, ಕರ್ನಾಟಕಕ್ಕೆ ಏನೋ ಅನ್ಯಾಯ ಆಗಿದೆ ಅಂತ ಹೇಳಿ.
ಹೇಳಿ ಹೇಳಿ ಸರ್ ಹೇಳಿ.
ಅದರ ಅದರ ಮುಂದುವರೆದ ಭಾಗ ಇದು. ದೇಶ ವಿಭಜನೆ ಮಾಡಿ ಕರ್ನಾಟಕ ರಾಜ್ಯನ ಇವತ್ತು ಪಾಕಿಸ್ತಾನಕ್ಕೆ ತೆಗೆದುಕೊಂಡು ಹೋಗೋ ಸಂದೇಶ ಕೊಟ್ಟಿದ್ದಾರೋ ಇವತ್ತು ಈ ಜಯಘೋಷದ ಹಿನ್ನೆಲೆಯಲ್ಲಿ
ಹ್ಮ್ ಪಕ್ಷಾತೀತವಾಗಿ ಖಂಡಿಸ್ಬೇಕು ಸರ್, ಇದನ್ನ ಪಕ್ಷಾತೀತವಾಗಿ ಖಂಡಿಸ್ಬೇಕು ಇಂಥ ಇಂಥ ವಿಚಾರಗಳನ್ನ.
ಪಕ್ಷಾತೀತವಾಗಿ ಖಂಡಿಸ್ತಕ್ಕಂಥದ್ದು ಅಷ್ಟೇ ಅಲ್ಲ, ಅಲ್ಲಿ ಯಾರು ಜ ಘೋಷಣೆ ಮಾಡಿರ್ತಕ್ಕಂಥ ಫುಟೇಜ್ ಎಲ್ಲರ ಮುಂದೆ ಇದೆ, ನಿಮ್ ಜೊತೆ ನಿಮ್ಮ ಚಾನೆಲ್ಗಳಲ್ಲಿದೆ.
ರೈಟ್ ಹ್ಮ್ ನಿಜ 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 ನಿಜ. ನಾವ್ ನಾವಂತೂ ಸರ್ ರಿಪಬ್ಲಿಕ್ ಕನ್ನಡ ಅಂತೂ ಈ ವಿಚಾರವನ್ನು ಇಲ್ಲಿಗೆ ಬಿಡೋ ಪ್ರಶ್ನೆನೇ ಇಲ್ಲ. Thank you so much ನಮ್ ಜೊತೆ ಮಾತನಾಡಿದಕ್ಕೆ.